ದೀಪಾವಳಿ ಹಬ್ಬವನ್ನು ಯಾವ ಕಾರಣಕ್ಕೆ ಆಚರಿಸುತ್ತಾರೆ ನಿಮಗೆ ಗೊತ್ತೇ? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೀಪಾವಳಿ ಅಥವಾ ದೀಪೋತ್ಸವ ಹಬ್ಬವನ್ನು ಅಂಧಕಾರದ ಮೇಲೆ ಬೆಳಕಿನ ಜಯ ಹಾಗೂ ದುಷ್ಟದ ಮೇಲೆ ಸತ್ಯದ ವಿಜಯದ ಸಂಕೇತವಾಗಿ ಆಚರಿಸುತ್ತಾರೆ. ಈ ಹಬ್ಬದ ಹಿಂದೆ ಹಲವು ಪೌರಾಣಿಕ ಕಾರಣಗಳಿವೆ ಮತ್ತು ಭಾರತದಲ್ಲಿನ ಪ್ರಾಂತಾವಳಿ ಪ್ರಕಾರ ಅದರ ಅರ್ಥಗಳು ಸ್ವಲ್ಪ ಬದಲಾಗುತ್ತವೆ. ಮುಖ್ಯ ಕಾರಣಗಳು ಇಲ್ಲಿವೆ ನೋಡಿ. ಪ್ರಮುಖ ಕಾರಣಗಳು: 1. ಶ್ರೀರಾಮನ ಅಯೋಧ್ಯೆಗೆ ವಾಪಸ್ಸು. ರಾಮಾಯಣದ ಪ್ರಕಾರ ಶ್ರೀರಾಮನು ರಾವಣನನ್ನು ಸಂಹರಿಸಿ 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿ ಬಂದ ದಿನವನ್ನು ದೀಪಾವಳಿ ಎಂದು ಆಚರಿಸಲಾಗುತ್ತದೆ. ಅಯೋಧ್ಯೆಯ ಜನರು ಸಂತೋಷದಿಂದ ತಮ್ಮ ಮನೆಗಳಲ್ಲಿ ದೀಪಗಳನ್ನು ಹಚ್ಚಿ ರಾಮನನ್ನು ಸ್ವಾಗತಿಸಿದರು. ಇದು ಮುಖ್ಯ ಕಾರಣವಾಗುತ್ತದೆ. ಎರಡನೆಯದು, ಶ್ರೀಕೃಷ್ಣನ ನರಕಾಸುರ ಸಂಹಾರ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯನ್ನು ಕೃಷ್ಣನು ದುಷ್ಟ ರಾಜನಾದ ನರಕಾಸುರನನ್ನು ಸಂಹರಿಸಿದ ನೆನಪಿಗಾಗಿ ನರಕ ಚತುರ್ದಶಿ ಆಚರಿಸುತ್ತಾರೆ. ಇದು ದುಷ್ಟತನದ ಅಂತ್ಯ ಅಥವಾ ಸತ್ಯದ ಜಯದ ಸಂಕೇತವಾಗಿ ಆಚರಿಸಲಾಗುತ್ತದೆ. 3. ಲಕ್ಷ್ಮೀ ಪೂಜೆ. ಈ ದಿನ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆ ಧನ, ಐಶ್ವರ್ಯ ಹಾಗೂ ಶುಭವನ್ನು ನೀಡುವ ದೇವತೆಯಾಗಿರುತ್ತಾರೆ. ವ್ಯಾಪಾರಿಗಳು ಹೊಸ ಲೆಕ್ಕ ಪುಸ್ತಕಗಳನ್ನು ಪ್ರಾರಂಭಿಸಿ ಹೊಸ ಆರಂಭಕ್ಕಾಗಿ ಲಕ್ಷ್ಮೀ ಪೂಜೆ ಮಾಡುತ್ತಾರೆ. 4. ಪಾಂಡವರು ವನವಾಸದಿಂದ ವಾಪಸ್ಸು ಬರುವುದು. ಮಹಾಭಾರತದ ಪ್ರಕಾರ ಪಾಂಡವರು 12 ವರ್ಷ ವನವಾಸದ ನಂತರ ಹಸ್ತಿನಾಪುರಕ್ಕೆ ಮರಳಿದ ದಿನವೂ ದೀಪಾವಳಿ ಎಂದು ಆಚರಿಸಲಾಗುತ್ತದೆ. ಹಬ್ಬದ ಅರ್ಥ: ಬೆಳಕಿನ ಮೂಲಕ ಅಜ್ಞಾನ, ಅಂಧಕಾರ, ದುಃಖಗಳನ್ನು ದೂರ ಮಾಡುವುದು. ಸತ್ಯ, ಧರ್ಮ, ಜ್ಞಾನ, ಶಾಂತಿಯ ಬೆಳಕನ್ನು ಹರಡುವುದು. ಕುಟುಂಬ, ಬಂಧು ಮಿತ್ರರೊಂದಿಗೆ ಸಂತೋಷ ಹಂಚಿಕೊಳ್ಳುವ ದಿನ. ದೀಪಾವಳಿಯ 5 ದಿನಗಳು ಮತ್ತು ಅವುಗಳ ಮಹತ್ವ. ಒಂದನೇ ದಿನ ಧನತ್ರಯೋದಶಿ, ದೀಪಾವಳಿಯ ಮೊದಲನೇ ದಿನ. ಈ ದಿನ ಶ್ರೀ ಮಹಾಲಕ್ಷ್ಮಿ ಮತ್ತು ಧನದ ದೇವರಾದ ಕುಬೇರ ಪೂಜೆ ಮಾಡಲಾಗುತ್ತದೆ. ಹೊಸ ಬಂಗಾರ, ಬೆಳ್ಳಿ ಅಥವಾ ತಾಮ್ರದ ವಸ್ತು ಖರೀದಿಸುವುದು ಶುಭಕರ ಎಂದು ನಂಬಿಕೆ. ಆರೋಗ್ಯಕ್ಕಾಗಿ ಧನ್ವಂತರಿಯನ್ನು ಕೂಡ ಈ ದಿನ ಪೂಜಿಸಲಾಗುತ್ತದೆ. ಅರ್ಥ ಧನ, ಆರೋಗ್ಯ ಮತ್ತು ಸಮೃದ್ಧಿಯ ಪ್ರಾರಂಭದ ಸಂಕೇತವಾಗಿರುತ್ತದೆ. 2. ನರಕ ಚತುರ್ದಶಿ, ಚೋಟಿ ದೀಪಾವಳಿ. ಎರಡನೇ ದಿನ ಕೃಷ್ಣನನ್ನು ದುಷ್ಟನಾದ ನರಕಾಸುರನನ್ನು ಸಂಹರಿಸಿದ ದಿನ. ಜನರು ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿ ದೇಹ ಶುದ್ಧಿ ಮಾಡಿಕೊಳ್ಳುತ್ತಾರೆ. ಮನೆಗಳಲ್ಲಿ ದೀಪ ಹಚ್ಚಿ ಪಟಾಕಿ ಸಿಡಿಸಿ ಹರ್ಷದಿಂದ ಆಚರಿಸುತ್ತಾರೆ. ಇದರ ಅರ್ಥ ದುಷ್ಟತನದ ನಾಶ, ಅಂಧಕಾರದ ನಿವಾರಣೆ ಮತ್ತು ಆತ್ಮಶುದ್ಧಿ ಮಾಡಿಕೊಳ್ಳುವುದು. ಮೂರನೇ ದಿನ ಲಕ್ಷ್ಮೀ ಪೂಜೆ, ಮುಖ್ಯ ದೀಪಾವಳಿ ದಿನ. ಮೂರನೇ ದಿನ ದೀಪಾವಳಿಯ ಮುಖ್ಯ ಹಬ್ಬ.
ಈ ರಾತ್ರಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡಿ ಆಕೆಯ ಆಶೀರ್ವಾದದಿಂದ ಧನ, ಐಶ್ವರ್ಯ ಮತ್ತು ಶಾಂತಿಯನ್ನು ಕೋರುತ್ತಾರೆ. ಮನೆಗಳು, ಅಂಗಡಿಗಳು, ಬೀದಿಗಳು ದೀಪಗಳಿಂದ ಹೊಳೆಯುತ್ತವೆ. ಹೊಸ ವಸ್ತ್ರ, ಸಿಹಿ ತಿಂಡಿ, ಪಟಾಕಿ, ಕುಟುಂಬ ಸಂಭ್ರಮ ಎಲ್ಲವೂ ಈ ದಿನದ ಭಾಗ್ಯವಾಗಿರುತ್ತದೆ. ಇದರ ಅರ್ಥ ಸಮೃದ್ಧಿ, ಶುಭಾರಂಭ ಮತ್ತು ಆಂತರಿಕ ಬೆಳಕಿನ ಅರಿವು ಎಂದು ತೋರುತ್ತದೆ. ನಾಲ್ಕನೇ ದಿನ ಬಲಿ ಪಾಡ್ಯಮಿ, ಗೋವರ್ಧನ ಪೂಜೆ. ಈ ದಿನ ರಾಜ ಮಹಾಬಲಿ ಭೂಮಿಗೆ ಬರುವ ದಿನ ಎಂದು ನಂಬಿಕೆ. ವಿಷ್ಣುವಿನ ವಾಮನಾವತಾರ ಕಥೆ ನೆನಪಾಗಿ ಈ ದಿನ ಆಚರಿಸಲಾಗುತ್ತದೆ. ಕೆಲವು ಕಡೆಗಳಲ್ಲಿ ಗೋವರ್ಧನದ ಪೂಜೆ, ಶ್ರೀಕೃಷ್ಣನ ಗೋವರ್ಧನ ಪರ್ವತವನ್ನು ಎತ್ತಿದ ಘಟನೆ ನಡೆಯುತ್ತದೆ. ಇದರ ಅರ್ಥ ವಿನಮ್ರತೆ, ಭಕ್ತಿ, ಶಕ್ತಿ ಮತ್ತು ಧರ್ಮದ ಗೆಲುವು ಎಂದು ತೋರುತ್ತದೆ. ಐದನೇ ದಿನ ಭ್ರಾತೃ ದ್ವಿತೀಯೆ, ಯಮ ದ್ವಿತೀಯೆ, ದೀಪಾವಳಿಯ ಕೊನೆಯ ದಿನ. ಈ ದಿನ ಅಣ್ಣ ತಂಗಿಯ ಪ್ರೀತಿಗೆ ಮೀಸಲು. ತಂಗಿಯರು ಅಣ್ಣ ತಮ್ಮರಿಗೆ ಆರತಿ ಮಾಡಿ ಆಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಅಣ್ಣಂದಿರು ತಂಗಿಯರಿಗೆ ಉಡುಗೊರೆ ನೀಡುತ್ತಾರೆ. ಇದರ ಅರ್ಥ ಬಂಧುತ್ವ, ಪ್ರೀತಿ ಮತ್ತು ಕುಟುಂಬದ ಬಾಂಧವ್ಯವನ್ನು ಬಲಪಡಿಸುವ ದಿನವಾಗಿರುತ್ತದೆ. ದೀಪಾವಳಿ ಎಂದರೆ ಬೆಳಕು, ಬೆಳಕಿನ ಹಬ್ಬ, ಸಂತೋಷದ ಹಬ್ಬ, ಕುಟುಂಬ ಮತ್ತು ದೇವರೊಂದಿಗೆ ನಂಟು ಗಟ್ಟಿಸಿಕೊಳ್ಳುವ ಹಬ್ಬ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ. ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.